ಕುಡಿತ ಬಿಟ್ಟ ಖುಷಿಗೆ ಕೋಳಿ ಹಂಚಿದಂತ ಭೂಪ. ಸಕ್ಕರೆ ನಾಡು mandyaದಲ್ಲಿ ಒಂದು ವಿಚಿತ್ರ ಪ್ರಕರಣ ಅಥವಾ ಘಟನೆ ನಡೆದಿರೋದು. ಬಸರಾಳು ಗ್ರಾಮದ ದಲಿತ ಕಾಲೋನಿಯಲ್ಲಿ ನಡೆದಿರುವಂತಹ ವಿಚಾರ ಇದು. ಕೋಳಿ ಹಂಚಿಕೆ ಮಾಡಿ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೊಂಡಿದ್ದಾರೆ. ಕುಡಿತ ಬಿಟ್ಟಂತ ವಿಚಾರಕ್ಕೆ ಬಹಳ ಖುಷಿ ಆಗ್ಬಿಟ್ಟಿದೆ. ಹೀಗಾಗಿ ಬಸರಾಳು ಗ್ರಾಮದ ದಲಿತ ಕಾಲೋನಿಯಲ್ಲಿ ಈ ಒಂದು ಘಟನೆ ನಡೆದಿರೋದು. ಕೋಳಿ ಹಂಚಿ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಕುಡಿತ ಬಿಟ್ಟಂತ ಖುಷಿ, ಬರ್ತ್ಡೇ ಸಂಭ್ರಮ, ಅದರ ಮಧ್ಯದಲ್ಲಿ ಕೋಳಿ ಹಂಚಿ ಸಂಭ್ರಮ ಆಚರಣೆ ಮಾಡ್ಕೊಂಡಿರೋದು ಬರ್ತ್ಡೇಯನ್ನ. ನೋಡಿ, ಮನೆ ಮನೆಗೆ ಕೋಳಿ ಹಂಚೋದ್ರ ಮೂಲಕ ಕುಡಿತ ಬಿಟ್ಟಂತ ಖುಷಿಯಲ್ಲಿರುವಂಥ ಭೂಪ ಈ ರೀತಿಯಾಗಿ ಮಾಡಿರೋದು. ನೋಡಿ, ಕುಡಿಯೋದನ್ನ ಬಿಟ್ಟ ವಿಚಾರಕ್ಕೆ ಬಹಳ ಖುಷಿ ಆಗ್ಬಿಟ್ಟಿದೆ ಕುಡಿತ ಬಿಟ್ಟಿದ್ದಕ್ಕೆ. ಹೀಗಾಗಿ ಕೋಳಿ ಹಂಚೋದ್ರ ಮೂಲಕ ತನ್ನ ಬರ್ತ್ಡೇಯನ್ನ ಆಚರಣೆ ಮಾಡ್ಕೊಂಡಿರುವಂಥ ಭೂಪ. ಈ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. mandyaದಲ್ಲಿ ನಡೆದಿರುವಂಥ ಘಟನೆ ಇದು. ಬಸರಾಳು ಗ್ರಾಮದ ದಲಿತ ಕಾಲೋನಿಯಲ್ಲಿ ಈ ರೀತಿಯಾಗಿ ಮನೆ ಮನೆಗೆ ಮನೆಗೊಂದು ಕೋಳಿಯನ್ನ ಹಂಚೋದ್ರ ಮೂಲಕ ಕುಡ್ತಾ ಬಿಟ್ಟಿದ್ದೀನಿ ಅಂತೇಳಿ ಜನರಿಗೆ ತಿಳಿಸಿ ಖುಷಿಯನ್ನ ಹಂಚ್ಕೊಂಡಿರೋದಿದು. ಬರ್ಡೇ ಕೂಡ ಇದೆ.